ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಮೈಸೂರು ಅರಮನೆಯ ಕುರಿತು 20 ಕ್ವಶನ್ಗಳನ್ನು ಕೊಡಲಾಗಿದೆ. ಇದರಲ್ಲಿ ನಿಮಗೆ ಎಷ್ಟು ಉತ್ತರಗಳು ಬರುತ್ತವೆ ಅಷ್ಟನ್ನು ಕಮೆಂಟ್ ಮಾಡಿ. ಕ್ವಶನ್ ನಂಬರ್ 1, ಮೈಸೂರು ಅರಮನೆ ಯಾವ ನಗರದಲ್ಲಿದೆ? Option A Bengaluru, option B Belagavi, option C Mysuru, option D Raichur.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ಮೈಸೂರು. ಕ್ವಶನ್ ನಂಬರ್ 2, ಮೈಸೂರು ಅರಮನೆ ಪ್ರಸ್ತುತ ಕಟ್ಟಡ ಯಾವ ವರ್ಷದಲ್ಲಿ ಪೂರ್ಣಗೊಂಡಿತು? Option A 1897, option B 1912, option C 1925, option D 1936.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ 1912. ಕ್ವಶನ್ ನಂಬರ್ 3, ಮೈಸೂರು ಅರಮನೆಯಲ್ಲಿ ಎಷ್ಟು ಬಾಗಿಲು ಇದ್ದಾವೆ? Option A 7, option B 12, option C 8, option D 9.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ 9. ಕ್ವಶನ್ ನಂಬರ್ 4, ದಸರಾ ಹಬ್ಬದಲ್ಲಿ ಅರಮನೆ ಎಷ್ಟು ದೀಪದಿಂದ ಅಲಂಕರಿಸುತ್ತದೆ? Option A 1 lakh, option B 50,000, option C 97,000, option D 75,000.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ 97,000. ಕ್ವಶನ್ ನಂಬರ್ 5, ಮೈಸೂರು ಅರಮನೆಯಲ್ಲಿ ಎಷ್ಟು ಗೋಪುರಗಳು ಇದ್ದಾವೆ? Option A 9, option B 8, option C 7, option D 6.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ 9. ಕ್ವಶನ್ ನಂಬರ್ 6, ಮೈಸೂರು ಅರಮನೆಯ ಮುಂದೆ ಇರುವ ಪ್ರಸಿದ್ಧ ದೇವಾಲಯ ಯಾವುದು? Option A Chamundeshwari, option B Devarajeshwara, option C Lakshminarayana, option D Venkataramana.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ದೇವರಾಜೇಶ್ವರ.
Question number 7, ಮೈಸೂರು ಅರಮನೆಯ ಕಂಬದಲ್ಲಿ ಯಾವ ವಸ್ತುವನ್ನು ಬಳಸಲಾಗಿದೆ? ಆಪ್ಷನ್ ಎ ಕಬ್ಬಿಣ, ಆಪ್ಷನ್ ಬಿ ತಾಮ್ರ, ಆಪ್ಷನ್ ಸಿ ಕಲ್ಲು, ಆಪ್ಷನ್ ಡಿ ಚಿನ್ನ.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ಕಬ್ಬಿಣ. ಕ್ವಶನ್ ನಂಬರ್ 8, ಮೈಸೂರು ಅರಮನೆಯಲ್ಲಿ ಪ್ರಸಿದ್ಧ ಚಿನ್ನದ ಹೌದು ಯಾವ ಸಂದರ್ಭದಲ್ಲಿ ಬಳಸುತ್ತಾರೆ? ಆಪ್ಷನ್ ಎ ಮದುವೆ, ಆಪ್ಷನ್ ಬಿ ಹಬ್ಬ, ಆಪ್ಷನ್ ಸಿ ದಸರಾ, ಆಪ್ಷನ್ ಡಿ ಉತ್ಸವ.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ದಸರಾ. ಕ್ವಶನ್ ನಂಬರ್ 9, ಅರಮನೆಯೊಳಗಿನ ಪ್ರಸಿದ್ಧ ಕಲಾ ಗ್ಯಾಲರಿ ಯಾವುದು? ಆಪ್ಷನ್ ಎ ಸಂಗೀತ ಮಂದಿರ, ಆಪ್ಷನ್ ಬಿ ಕಲಾಮಂದಿರ, ಆಪ್ಷನ್ ಸಿ ಜಗನ್ಮೋಹನ, ಆಪ್ಷನ್ ಡಿ ವಿಜಯ ಮಂದಿರ.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಕಲಾಮಂದಿರ.
ಕ್ವಶನ್ ನಂಬರ್ 10, ಮೈಸೂರು ಅರಮನೆಯ ಸಿಂಹಾಸನ ಯಾವ ಲೋಹದಿಂದ ತಯಾರಿಸಲಾಗಿದೆ? ಆಪ್ಷನ್ ಎ ಕಲ್ಲು, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ತಾಮ್ರ, ಆಪ್ಷನ್ ಡಿ ಚಿನ್ನ.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣ. ಕ್ವಶನ್ ನಂಬರ್ 11, ಮೈಸೂರು ಅರಮನೆಯಲ್ಲಿ ಇರುವ ಪ್ರಸಿದ್ಧ ಮಂಟಪದ ಹೆಸರು ಯಾವುದು? ಆಪ್ಷನ್ ಎ ಕಲ್ಯಾಣ ಮಂಟಪ, ಆಪ್ಷನ್ ಬಿ ರಾಜ ಮಂಟಪ, ಆಪ್ಷನ್ ಸಿ ದಸರಾ ಮಂಟಪ, ಆಪ್ಷನ್ ಡಿ ಸಿಂಹಾಸನ ಮಂಟಪ.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಯಾಣ ಮಂಟಪ. ಕ್ವಶನ್ ನಂಬರ್ 12, ಮೈಸೂರು ಅರಮನೆ ಯಾವ ನದಿಯ ತೀರದಲ್ಲಿ ಇದೆ? Option A Tungabhadra, option B Yamuna, option C Kaveri, option D Krishna.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ಕಾವೇರಿ. ಕ್ವಶನ್ ನಂಬರ್ 13, ಮೈಸೂರು ಅರಮನೆಯ ಮುಖ್ಯ ಪ್ರವೇಶ ಬಾಗಿಲಿನ ಹೆಸರು? Option A Jaya Marthanda, option B Jaya Mahal, option C Vijayadwara, option D Rajadwara.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ಜಯ ಮಾರ್ತಾಂಡ.
Question number 14. ಮೈಸೂರು ಅರಮನೆಯ ಹತ್ತಿರ ಪ್ರಸಿದ್ಧ ಉದ್ಯಾನವನದ ಹೆಸರು? ಆಪ್ಷನ್ ಎ ಜಯಚಾಮರಾಜ ಉದ್ಯಾನ, ಆಪ್ಷನ್ ಬಿ ಬೃಂದಾವನ, ಆಪ್ಷನ್ ಸಿ ಲಲಿತ್ ಉದ್ಯಾನ, ಆಪ್ಷನ್ ಡಿ ವರ್ಧಮಾನವನ.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ ವರ್ಧಮಾನವನ. ಕ್ವಶನ್ ನಂಬರ್ 15. ಅರಮನೆಯ ಕಳಸಿನ ಮೇಲೆ ಅಳವಡಿಸಿರುವ ಪ್ರತಿಮೆ ಯಾವುದು? Option A Simha, option B Garuda, option C Gaja, option D Hamsa.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ಗಜ. ಕ್ವಶನ್ ನಂಬರ್ 16. ಮೈಸೂರು ಅರಮನೆಯಲ್ಲಿ ಎಷ್ಟು ಮಹಡಿಗಳು ಇದ್ದಾವೆ? ಆಪ್ಷನ್ ಎ 3, ಆಪ್ಷನ್ ಬಿ 4, option C 2, option D 5.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ 3. ಕ್ವಶನ್ ನಂಬರ್ 17. ಮೈಸೂರು ಅರಮನೆ ಯಾವ ವಂಶದ ರಾಜರ ವಾಸಸ್ಥಳವಾಗಿತ್ತು? Option A Hoysala, option B Chalukya, option C Wodeyar, option D Shilahara.
5, 4, 3, 2, 1.
ಸರಿಯಾದ ಉತ್ತರ option C Wodeyar. Question number 18. Mysuru ಅರಮನೆಯ ವಾಸ್ತುಶೈಲಿ ಯಾವುದು? Option A Indo Saracenic, option B Nagara, option C Dravida, option D Gothic.
5, 4, 3, 2, 1.
ಸರಿಯಾದ ಉತ್ತರ option A Indo Saracenic. Question number 19. Mysuru ಅರಮನೆಯನ್ನು ವಿನ್ಯಾಸ ಮಾಡಿದ ಇಂಜಿನಿಯರ್ ಯಾರು? Option A Lutyens, option B Correa, option C Irwin, option D Hawley.
5, 4, 3, 2, 1.
ಸರಿಯಾದ ಉತ್ತರ option C Irwin. Question number 20. Mysuru ಅರಮನೆಯ ಇನ್ನೊಂದು ಹೆಸರು ಯಾವುದು? Option A Lalit Mahal, option B Ambavilas, option C Jayamahal, option D Jaganmohana.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಅಂಬಾವಿಲಾಸ್.
ಸ್ನೇಹಿತರೆ, ಯಾರು ಕೊನೆ ತನಕ ವಿಡಿಯೋ ನೋಡಿದ್ದೀರಾ, ಇದರಲ್ಲಿ ನಿಮಗೆ ಎಷ್ಟು ಕ್ವಶನ್ಗಳು ಬಂದಿದ್ದಾವೆ ಅಷ್ಟನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.